ಹಾಯ್ ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಮ್ಮನೆ money plant ತೋರಿಸೋಣ ಅಂತ ಬಂದಿದ್ದೀನಿ. ನಮ್ಮನೆ money plant ಒಂದು ತ್ರೀ ಫೋರ್ ಪ್ಲಾಟಲ್ಲಿ ಪಾಟಲ್ಲಿದೆ. ನಾಲ್ಕೈದು ಪಾಟಿಗೆ ಏನಕ್ಕೆ ಹಾಕಿದ್ದೀವಿ ಅಂದರೆ, ನಮ್ಮ ಮನೆ ಹತ್ರ ಫಸ್ಟು ಫ್ರಂಟಲ್ಲಿ ಬೆಳಕು ಬೀಳ್ತಿತ್ತು, ಬಿಸಿಲು ಬೀಳ್ತಿತ್ತು ಬಿಸಿಲು ಬೀಳ್ತಿತ್ತು ಆವಾಗ ಬೇರೆ ಬೇರೆ ಗಿಡ ಎಲ್ಲ ಇತ್ತು. ಬಟ್ ಮುಂದೆ ಬಿಲ್ಡಿಂಗ್ ಆಯಿತು, ಆವಾಗ ಗಿಡ ಎಲ್ಲ ಹೋಗ್ಬಿಡ್ತು. ಇನ್ನು ಪಾಟೆಲ್ಲ ಖಾಲಿ ಇರ್ತವೆ ಅಂದ್ಬಿಟ್ಟು money plant ಮಾತ್ರ ಅಲ್ಲ ಬರೋದು, ನೆರಳಿದ್ರೂ money plant ಬರುತ್ತೆ. ಸೊ ಅದಕ್ಕೆ ಒಂದು ನಾಲ್ಕು ನಾಲ್ಕು ಪಾಟ್ಗೂ ಅದನ್ನೇ ಹಾಕಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇದು money plant ಅಂತ. ಎಷ್ಟು ಎಷ್ಟು ಚೆನ್ನಾಗಿದೆ ಗೊತ್ತಾ ಇದು. ಬೆಳ ಬೆಳಗ್ಗೆ ಹೊತ್ತೇ ನೋಡಿದರೆ ತುಂಬ ಖುಷಿಯಾಗುತ್ತೆ. ಫುಲ್ಲು ಅಂಟ್ಕೊಂಡ್ಬಿಟ್ಟಿದೆ ಮನೆ ಮುಂದೆ ಎಲ್ಲ. ನಾವು ಬೆಳಗ್ಗೆ ಹೊತ್ತು ಫಸ್ಟು ಹೋಗಿ ನೋಡೋದೇ ಅದನ್ನು ಹೇಗಿದೆ ಅಂತ. ಯಾರೂ ಕಿತ್ಕೊಳ್ಳೋಲ್ಲ, ಚೆನ್ನಾಗಿದೆ, ಬಟ್ ಸಖತ್ತಾಗಿದೆ. ನಾವು ಫುಲ್ಲು ಮನೆಯಿಂದ ಡೋರ್ ಮೇಲೆಲ್ಲ ತೊಗೊಂಡು ಬಂದು ಫಸ್ಟ್ ಫುಲ್ಲು ಫ್ರಂಟಲ್ಲೆಲ್ಲ ಬಿಟ್ಟಿದ್ದೀನಿ. ಅದು ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ಇಲ್ಲೊಂದು ಸ್ವಲ್ಪ ಎಲೆ ಎಲ್ಲ ಹೋಗ್ಬಿಟ್ಟಿದೆ, ಅದು ಬೈ ಚಾನ್ಸ್ ಒಣಗೋಗ್ಬಿಟ್ಟಿದೆ ಒಂದು ಸ್ವಲ್ಪ. ಆದ್ರೂ ಇಲ್ಲಿ ಫ್ರಂಟಲ್ಲಿ ಎಂಡಲ್ಲಿ ಚೆನ್ನಾಗಿದೆ, ಮಧ್ಯದಲ್ಲಿ ಹೋಗಿದೆ ಅಷ್ಟೇ, ಅದೇನೂ ತೊಂದರೆ ಇಲ್ಲ, ಮತ್ತೆ ಬರುತ್ತೆ. ನಾಲ್ಕು ಗಿಡ ಇದೆ, ಫೋರ್ ಪಾಟಲ್ಲೂ ನಾ ತುಂಬಾ ಚೆನ್ನಾಗಿದೆ. ಸೊ ನೋಡಿ ಇಲ್ಲಿ ಹೋಗ್ಬಿಟ್ಟಿದೆ ಒಂದು ಸ್ವಲ್ಪ, ಏನೋ ತೊಂದರೆ ಇಲ್ಲ ಅದು. ನೋಡಿ ತುಂಬಾ ಚೆನ್ನಾಗಿದೆ, ಎಲೆ ಸಖತ್ತಾಗಿ ಬಂದಿದೆ ನೋಡೋಕ್ಕೆ. ಬೆಳಗ್ಗೆ ಬೆಳಗ್ಗೆ ಹೊತ್ತು ಬಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬಿಸಿಲಿದ್ರೆ ಇದ್ರಂತೂ ಇನ್ನೂ ತುಂಬ ಚೆನ್ನಾಗಿರೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ನೋಡೋಕ್ಕೆ ನನಗೆ ತುಂಬಾ ಖುಷಿಯಾಗುತ್ತೆ. ಬೆಳಗ್ಗೆ ಎದ್ದೇಳಕ್ಕೆ ಫಸ್ಟ್ ಹೋಗಿ ನೀರು ಹಾಕ್ತೀನಿ ಅದಕ್ಕೆ. ನೀರು ಹಾಕ್ಬಿಟ್ಟು ಆಮೇಲೆ ಏನಾರ ಗಿಡಗಳಲ್ಲಿ ಏನಾರ ಹುಳ ಗಿಳ ಇದ್ದರೆ ಎಲ್ಲ ಎತ್ತಾಕ್ಬಿಡ್ತೀನಿ. ಒಂದು ಮತ್ತು ಒಣಗೋಗಿರೋ ಎಲೆ ಎಲ್ಲ ಕಿತ್ತಾಕ್ತೀನಿ. ತುಂಬಾ ಚೆನ್ನಾಗಿ ಸೇಫ್ಟಿಯಾಗಿ ನೋಡ್ಕೊತೀನಿ. ಇದು ತುಂಬಾ ಚೆನ್ನಾಗಿ ಬೆಳೀತಿದೆ, ನನಗೆ ಖುಷಿಯಾಗುತ್ತೆ. ಇದು ಜಾಸ್ತಿ ಬೆಳೆದಷ್ಟು ತುಂಬಾ ಚೆನ್ನಾಗಿರುತ್ತೆ ನೋಡೋಕೆ. ಬೆಳ ಬೆಳಗ್ಗೆ ಹೊತ್ತೇ ಸೂಪರಾಗಿರುತ್ತೆ. ಅಂದರೆ ಮನೆ ಮುಂದೆ ಗ್ರೀನರಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ನೀವು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ, ಓಕೆನಾ? ಮನೆ ಮುಂದೆ ಗ್ರೀನರಿ ಇರಬೇಕು. ಗ್ರೀನ್ ಇಲ್ಲ ಅಂದರೆ ಒಂಥರ ಯಾವುದಾದ್ರೂ ಅಲ್ಲಿ ಒಂದು ಗಿಡ ಇರಬೇಕು, ಇಲ್ಲ ಅಂದರೆ ಚೆನ್ನಾಗಿರಲ್ಲ. ನೋಡಿ ಈ ಪಾಟಲ್ಲಿ ಬರೀ ಸಿಂಗಲ್ ಒಂದಿದೆ, ಫುಲ್ ಖಾಲಿ ಇದೆ ಪಾಟು. ಇದು ಇವಾಗ ರೀಸೆಂಟಾಗಿ ಹಾಕಿದ್ದು, ಇದು ಬೆಳೆದಿದೆ, ಇದು ಬೆಳೆದಿದೆ ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ. ಇದನ್ನು ನಾನು ಯಾವುದೇ ಹಾಕಿದ್ರು ತುಂಬ ಚೆನ್ನಾಗಿ ಬೆಳೀತಿದೆ, ಯಾವುದೂ ಹೋಗ್ತಿಲ್ಲ. ಬಿಸಿಲು ಬೀಳೋದ ಕಾರಣ ಬೇರೆ ಗಿಡಗಳು ಹಾಕ್ತಾಯಿಲ್ಲ. ಬಿಸಿಲಿಲ್ಲ ಅಂದರೆ ಬೇರೆ ಗಿಡಗಳು ಬೆಳೆಯಲ್ಲ ಇಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ. ಈ ಈ ಕಡೆ ಪಾಟ್ಗೂ ಹಾಕಿದ್ದೀನಿ ನೋಡಿ, ಟೋಟಲ್ ಫೋರ್ ನಾಲ್ಕು ಪಾಟ್ಗೆ ಹಾಕಿದ್ದೀನಿ. ಸ್ವಲ್ಪ ಎಲೆ ಎಲ್ಲ ಏನಕ್ಕೆ ನನ್ನ ಮಗಳು ಅರ್ಧ ಹಾಕ್ಬಿಟ್ಟಿರ್ತಾಳೆ ಅಷ್ಟೇ ಎಲೆನ. ಇದೇ ನಮ್ಮದು ಫಸ್ಟ್ನೇ ಪಾಟು ಇದು. ಆಮೇಲೆ ಇನ್ನು ಬೇರೆಯವಕ್ಕೆಲ್ಲ ಹಾಕಿದ್ದದು ನೋಡಿ ಎಷ್ಟು ಚೆನ್ನಾಗಿದೆ. ಇವಾಗ ನೋಡಿ ಫುಲ್ ವ್ಯೂ ತೋರಿಸ್ತೀನಿ, ಈ ಥರ ಐತೆ ನಮ್ಮ ಮನೆ ಮುಂದೆ, ಓಕೆನಾ. ಎಷ್ಟು ಇದೆಲ್ಲ ನಮ್ಮ ಮನೆ ಸೈಡ್ದು, ಇದು ಸೈಡ್ ವ್ಯೂ ಗಿಡದ್ದು ಹೇಗಿದೆ ನೋಡಿ ಕಮೆಂಟ್ ಮಾಡಿ, ಓಕೆನಾ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಮರಿಬೇಡಿ ಆಯಿತಾ. ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.